ಸಿಕ್ಕಾಪಟ್ಟೆ ಎಮೋಷ್ನಲ್ ಆಗಿದ್ದೀನಿ ಸರ್. ನಾವೊಂದು ಸಿನಿಮಾ ಮಾಡಿರೋದೇ ಆಡಿಯನ್ಸ್ಗೋಸ್ಕರ. ನಾವೊಂದು ಇಂಟೆನ್ಷನ್ ಇಟ್ಕೊಂಡು ಮಾಡಿರ್ತೀವಿ ಸಿನಿಮಾನ. ಈ ಕಡೆ ನಗಬೇಕು, ಕ್ಯಾರೆಕ್ಟರ್ ಜೊತೆ ಈ ಕಡೆ ಜರ್ನಿ ಮಾಡಬೇಕು ಅಂತ. ಥಿಯೇಟ್ರಲ್ಲಿ ಕೂತು ನೋಡಿದಾಗ, ಜನ ಎಕ್ಸ್ಪೀರಿಯನ್ಸ್ ಮಾಡಿದಾಗ, ಖುಷಿ ಪಟ್ಟಾಗ, ಕ್ಯಾರೆಕ್ಟರ್ ಅತ್ತಾಗ, ಅವ್ರು ಅತ್ತಾಗ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಒಬ್ಬ ಕಲಾವಿದನಾಗಿ, ಒಬ್ಬ ನಟನಾಗಿ ಅದೊಂದು ಸಾರ್ಥಕತೆ ಬರುತ್ತಲ್ಲ, ಇವತ್ತದು ಸಿಕ್ಕಿದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ ಸರ್. ಎಲ್ಲರೂ ಇಷ್ಟಪಡ್ತಿದ್ದಾರೆ, ಎಲ್ಲರೂ ಬಂದ್ಬಿಟ್ಟು ಅಪ್ಕೊಂತಿದ್ದಾರೆ. ಸೊ ಪ್ರೀತಿ ನೋಡಿದ್ರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಹೀಗೆ ಮುಂದುವರಿಲಿ. ಒಳ್ಳೆ ಕನ್ನಡ ಸಿನಿಮಾ ಬಂದಾಗ ಜನ ಯಾವತ್ತೂ ಕೈ ಬಿಟ್ಟಿಲ್ಲ. ಸೊ ನಾವೊಂದು ಒಳ್ಳೆ ಸಿನಿಮಾ ಮಾಡಿದೀವಿ, ದಯವಿಟ್ಟು ಬಂದ್ಬಿಟ್ಟು ಹರ್ಸಿ ಅಂತ ಕೇಳ್ಕೊಂತೀನಿ. ದಯವಿಟ್ಟು ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಬಂದ್ಬಿಟ್ಟು nidradevi NEXT DOORಗೆ ಹರಸಿ, ಹಾರೈಸಿ, ನೋಡಿ, ಒಳ್ಳೆ ಸಿನಿಮಾ ಎಕ್ಸ್ಪೀರಿಯನ್ಸ್ ಮಾಡಿ. ನಿಮ್ಗೋಸ್ಕರನೇ ಮಾಡಿದೀವಿ. Thank you. Definitely ಇವಾಗಿನ ಸಿಗ್ತಿರೋ ರೆಸ್ಪಾನ್ಸ್ ಆಗಿರಲಿ, ಎಷ್ಟೋ ಕಡೆ ಶೋ ಹೌಸ್ಫುಲ್ ಆಗಿದೆ. ಸೊ ಡೆಫಿನೆಟ್ಲಿ ನಾವು ಇನ್ನ ಥಿಯೇಟರ್ಸ್ನ ಜಾಸ್ತಿ ಮಾಡೋ ಉದ್ದೇಶ ಇದೆ ಸರ್. ತಂದೆಯವ್ರು ಮುಂಚೆನೇ ನೋಡಿದ್ರು, ನೋಡ್ಬಿಟ್ಟು ಎಮೋಷ್ನಲ್ ಆಗಿದ್ರು. ಒಬ್ಬ ತಂದೆ ಯಾವಾಗಲೂ ತಮ್ಮ ಮಗನ್ ಸಿನಿಮಾ ನೋಡಿದಾಗ ಡೆಫಿನೆಟ್ಲಿ ಇಷ್ಟ ಆಗುತ್ತೆ, ಎಮೋಷ್ನಲ್ ಆಗುತ್ತೆ. ನೀವುಗಳು ಹೇಳಬೇಕು, ಜನ ಹೇಳಬೇಕು. ಸೊ ಅದಕ್ಕೋಸ್ಕರ ಕಾತ್ರದಿಂದ ಕಾಯ್ತಾ ಇದ್ದೀನಿ. Thank you, thank you.
ತುಂಬಾ ಅಂದ್ರೆ ಆಕ್ಚುಲಿ ನಿನ್ನೆ ರಾತ್ರಿ, ಇವತ್ತು ಬೆಳಿಗ್ಗೆ 4 ಗಂಟೆದಾಗ ನಿದ್ದೆ ಬಂದಿಲ್ಲ, ಅಷ್ಟು ಆಂಕ್ಷಿಯಸ್ ಫೀಲ್ ಆಗ್ತಿತ್ತು. ನಾವು ಮುಂಚೆ ಒಂದ್ಸತಿ ಫಿಲ್ಮ್ ನೋಡಿದ್ವಿ, ತುಂಬಾ ನಂಬಿಕೆ ಇತ್ತು ಸಿನಿಮಾ ಚೆನ್ನಾಗಿ ಬಂದಿದೆ ಅಂತ. ಬಟ್ ಆಡಿಯನ್ಸ್ ಹೆಂಗ್ ರಿಸೀವ್ ಮಾಡ್ತಾರೆ ಅದೇ ಭಯ ಇತ್ತು, ಇಡೀ ರಾತ್ರಿ ಭಯ ಇತ್ತು. ಬಟ್ ಇವತ್ತು ಶೋ ಅಲ್ಲಿ ಅಂದ್ರೆ ಎಲ್ಲರೂ ಹೆಂಗ್ ನಮ್ಮ ಸೀನ್ಸ್ಗೆ ನಾವು ಯಾವ್ದು ಇಂಟೆನ್ಷನ್ ಜೊತೆ ಆ ಫಿಲ್ಮ್ ಸಿನಿಮಾ ಮಾಡಿದೀವಿ, ಯಾವ ಸೀನ್ಗೆ ಸ್ಪೆಸಿಫಿಕ್ ನಾವು ಯಾವ ರಿಯಾಕ್ಷನ್ ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ಅದೆಲ್ಲ ಸಿಕ್ಕಿದೆ ನಮಗೆ. ಹೊರಗಡೆ ಎಲ್ಲ ತುಂಬಾ ಖುಷಿಯಾಗಿ ಬಂದು ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. So feeling very overwhelmed right ನಾವು. ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ಬೇರೆ ಅಂದ್ರೆ ನನಗೆ ಸ್ಟಾರ್ಟಿಂಗ್ ಇಂದ ತುಂಬಾ ಭಯ. ಅಂದ್ರೆ ಶೋ ಸ್ಟಾರ್ಟ್ ಆದಾಗ ಓ ಜನ ಮಿಸ್ ಮಾಡ್ತಾರ ಫಸ್ಟ್ 5 ಮಿನಿಟ್ಸ್, ಅದೆಲ್ಲ ಅಂದ್ರೆ ಮೈಂಡಲ್ಲಿ ಜನ ಹೆಂಗ್ ರಿಸೀವ್ ಮಾಡ್ತಾರೆ, ಹೆಂಗ್ ರಿಸೀವ್ ಮಾಡ್ತಾರೆ ಅಂತಾನೆ ನನ್ನ ಮೈಂಡಲ್ಲಿ ನಡೀತಿತ್ತು. ಸೊ ಬಟ್ ಈಗ ಸಿನಿಮಾ ಕಂಪ್ಲೀಟ್ ಆದ್ಮೇಲೆ ಎಲ್ಲ ರಿಯಾಕ್ಷನ್, ಎಸ್ಪೆಷಲಿ ಕ್ಲೈಮ್ಯಾಕ್ಸ್ಗೆಲ್ಲ ರಿಯಾಕ್ಷನ್ ನೋಡಿದಾಗ ತುಂಬಾ ಖುಷಿ ಆಗ್ತಿದೆ. ಮತ್ತೆ ಹೊರಗಡೆ ಬಂದ್ರೆ ಎಲ್ಲರೂ ಅದೇ ಹೇಳ್ತಿದ್ದಾರೆ, ತುಂಬಾ ಅವ್ರಿಗೆ ಇಷ್ಟ ಆಗಿದೆ ಅಂತ. ತುಂಬಾ ಒಂದ್ ಸಿನಿಮಾ ಮಾಡ್ಬೇಕಾದ್ರೆ ತುಂಬಾ ಕಷ್ಟ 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 ಪಟ್ಟು ನಾವು ಒಂದ್ ಸಿನಿಮಾ ಮಾಡ್ತೀವಿ. ಅದು ಎಂಡಲ್ಲಿ ಚೆನ್ನಾಗಿ ಬಂದ್ರೆ, ಆಡಿಯನ್ಸ್ಗೆ ಇಷ್ಟ ಆದ್ರೆ ಅದೇ ನಮ್ಗೆ ಮುಖ್ಯ. Because ನಾವು ಮಾಡ್ತಿರೋದು ಸಿನಿಮಾ ಆಡಿಯನ್ಸ್ಗೋಸ್ಕರ. ಸೊ ಅವ್ರಿಗೆ ಇಷ್ಟ ಆದಾಗ ತುಂಬಾ ಖುಷಿ ಆಗ್ತಿದೆ.
ಹಾಂ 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 ಸರಿ, ಕ್ವಶನ್. ಹಾಂ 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 ಅದೇ ನಮ್ದು ಇಂಟೆನ್ಷನ್. ಅಂದರೆ ನಾವು ಈ ಫಿಲ್ಮ್ಗೆ ತುಂಬ ಸ್ಟ್ರಾಂಗ್ ಸೆಂಟಿಮೆಂಟ್ ಇದೆ. ಒಂದು ನಮ್ಮ ಡೈರೆಕ್ಟರ್ ಒಂದು ಐಡಿಯಾ ಇತ್ತು, ಅವ್ರು ಏನು ಹೇಳ್ಬೇಕಾದ ಅದು ತುಂಬ ಸ್ಟ್ರಾಂಗ್ ಆಗಿತ್ತು. ಅವ್ರಿಗೆ ಕತೆ ಮೂಲಕ ಏನು ಹೇಳ್ಬೇಕಿತ್ತಂತ ಅದು ಜನಕ್ಕೆ ಕನ್ವೆ ಆಗಿದೆ. ಅದು ನಮಗೆ ತುಂಬ ಮುಖ್ಯ. ಓಕೆ, ನಮ್ಗೆ ಯಾವ ಮೆಸೇಜ್ ಹೇಳ್ಬೇಕಿತ್ತು ಅದು ಕನ್ವೆ ಆಗಿದೆ ಅಂತ ಅದು ಅಂದರೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿದೆ. ಓಕೆ, ನಮ್ಮ ಸಿನಿಮಾ ಇಂಟೆನ್ಷನ್ ಏನಿದೆ ಅದು ಫುಲ್ಫಿಲ್ ಆಗಿದೆ ಅಂತ.
ನೋಡೋದು ಪ್ರೇಕ್ಷಕರು ಒಳ್ಳೆಯ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ನೋಡ್ತಿರ್ತಕ್ಕಂಥ ಪ್ರೇಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾವು ಈ ಸಿನಿಮಾ ತುಂಬಾ ಪ್ರೀತಿಯಿಂದ ನಿಮ್ಗೆಲ್ಲರಿಗೋಸ್ಕರ ಮಾಡಿದೀವಿ, ನಿಮ್ಗೆಲ್ಲರ ಮನೋರಂಜನೆಗೋಸ್ಕರ ಮಾಡಿದೀವಿ. ನಾವು ದಯವಿಟ್ಟು ಕೇಳ್ತೀವಿ, ನೀವು ಥಿಯೇಟರ್ಸ್ ಬಂದು ನಮ್ಮ ಸಿನಿಮಾನ ಎಂಜಾಯ್ ಮಾಡಿ. ನಾವು ನಿಮ್ಗೋಸ್ಕರ ಮಾಡಿದೀವಿ ಅಷ್ಟೇ ಹೇಳ್ತೀನಿ. Thank you. ಏನು ಅವ್ರು ಆ್ಯಕ್ಚುಲಿ ಮಂಗಳೂರಲ್ಲಿ ನಾವು ಪ್ರೀಮಿಯರ್ ಮಾಡಿದ್ವಿ, ಯಾವಾಗ ನೋಡಿದ್ರು. ನನ್ನ ಅಪ್ಪ ಬಂದು ಪ್ರವೀರ್ಗೆ ಒಂದು ಅಂದ್ರೆ ಹಗ್ ಮಾಡಿದ್ರು, ಅವ್ರಿಗೆ ಅಷ್ಟು ಖುಷಿ ಆಯ್ತು ಸಿನಿಮಾ ನೋಡಿದಾಗ. ಅಂದ್ರೆ ಎಸ್ಪೆಷಲಿ ಆ ಪಾತ್ರದ ಏನ್ ಜರ್ನಿ ಇದೆ ಫಿಲ್ಮಲ್ಲಿ, ಇಡೀ ಫಿಲ್ಮಲ್ಲಿ ಅವ್ರ ಜರ್ನಿ ನಾ ಕ್ಯಾಪ್ಚರ್ ಮಾಡಿದ್ದಾರೆ. ಸೊ ಅದವ್ರಿಗೆ ತುಂಬಾ ತುಂಬಾ ಇಷ್ಟ ಆಯ್ತು. ಬಟ್ ಅವ್ರ ಅಮ್ಮ ಅಪ್ಪ ಅಲ್ಲ, ಅವ್ರಿಗೆ ಜಾಸ್ತಿ ಅವ್ರ ನಮ್ಮ ಫಿಲ್ಮ್ ಜಾಸ್ತಿ ಮಾತಾಡೋಕ್ಕಾಗಲ್ಲ, ಬಟ್ ಅವ್ರಿಗೆ ತುಂಬಾ ಇಷ್ಟ ಆಯ್ತು. Thank you, thank you.
ನಮಸ್ಕಾರ. ತುಂಬ ಒಳ್ಳೆ ರೆಸ್ಪಾನ್ಸ್, ಈಗ ನೀವೇ ನೋಡಿದ್ದೀರಾ, ಬರೋಲ್ಲ. ತುಂಬ ಒಳ್ಳೆ ರೆಸ್ಪಾನ್ಸು. ಜನ ತುಂಬ ಚೆನ್ನಾಗಿ ಕತೆ ಕನೆಕ್ಟ್ ಆಗಿದ್ರು, ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ನಮ್ಮ ಡೈರೆಕ್ಟ್ರು. ಆಮೇಲೆ ನಾನು ಬಂದರೆ ಎಲ್ಲ ಕಡೆ ನಗ್ತಾ ಇದ್ರು, ಅದು ಭಾಳ ಖುಷಿ ಆಯಿತು. ಆ ಫನ್ ಎಲಿಮೆಂಟು, ಆ ಒಂದು ಅಲ್ಲಿ ಫನ್ ಇದ್ರೆ ಜನನೂ ಅದೇ ಮಾಡ್ತಾಯಿದ್ರು. ಎಮೋಷನ್ ಏನಿದೆ ಅದನ್ನು ನಂದೇ ಅಂತ ತಗೋತಾ ಇದ್ರು ಜನ. ಬಹುಶಃ ಒಂದು ಕತೆ ಒಳಗಡೆ ಫಸ್ಟಿಂದ ಲಾಸ್ಟ್ ತನಕ ಆ ಫೀಲ್ ತೊಗೊಳ್ಳೋದಿಲ್ಲ, ಅದು ಭಾಳ ಇಂಪಾರ್ಟೆಂಟು. ಅದು ಚೆನ್ನಾಗಿ ಆಗಿದೆ ಅಂತ ಅನ್ಕೋತೀವಿ, ಯಾಕಂದರೆ ಜನದ ರಿಯಾಕ್ಷನಿಂದ ಗೊತ್ತಾಗತ್ತೆ. ಇದೊಂದು ಫೀಲ್ ಗುಡ್ಗಿಂತ ಒಂದೊಳ್ಳೆ ಫೀಲ್ ಬೆಟರ್ ಸಿನಿಮಾ. ಈ ಎನ್ವೈರ್ನ್ಮೆಂಟಲ್ಲಿ ನೋಡಿದ್ರೆ ನಿಮ್ಗೆ ಇಷ್ಟ ಆಗೋದು. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ.
ಆ್ಯಂಡ್ ಕೆಲವೊಂದು ಚಿಕ್ಕ ಚಿಕ್ಕ ಮೊಮೆಂಟ್ಸ್ ಇದ್ದಾವೆ. ಇವಾಗ ಒಂದು ಯಾವುದೋ ಒಂದು ಚಿಕ್ಕ ಲೈನಲ್ಲಿ ಜನ ನಗೋದಾಯಿತು, ಅಥವಾ ಯಾವುದೋ ಒಂದು ಚಿಕ್ಕ ಲೈನಲ್ಲಿ ಜನ ಚಕ್ಕಲ್ ಮಾಡೋದಾಯಿತು. ಸೊ ಆ ಥರದ ಕೆಲವು ಮೊಮೆಂಟ್ಸ್ ನಮಗೆ ಆ್ಯಸ್ ಅ ಪರ್ಫಾರ್ಮರ್ ತುಂಬ ಖುಷಿ ಕೊಡುತ್ತೆ. ಸೊ ಥ್ರೂ ಔಟ್ the film ನಿಮಗೆ ಮೊಮೆಂಟ್ ಸಿಗ್ತಾ ಹೋಗುತ್ತೆ. ಎಲ್ಲೋ ಒಂದು ಕಡೆ ಕಣ್ಣು ವೆಟ್ ಆಗುತ್ತೆ ನಿಮಗೆ, ಎಲ್ಲೋ ಒಂದು ಕಡೆ ನಗ್ತೀರಾ, ಎಲ್ಲೋ ಒಂದು ಕಡೆ ಫಿಯರ್ ಇದು ಏನಂತಾರೆ ಭಯ ಪಡ್ತೀರಾ. So throughout the film there are different emotions. ಬನ್ನಿ, ದಯವಿಟ್ಟು ಫಿಲ್ಮ್ ನೋಡಿ, it's amazing. And ನಮಗೆ ಆಡಿಯನ್ಸ್ ರೆಸ್ಪಾನ್ಸ್ ನೋಡಿ ತುಂಬ ಖುಷಿ ಆಯಿತು. Audience throughout the cinema ಜೊತೆಗಿದ್ದರು, ಸಿನಿಮಾ ಜೊತೆಗೆ, ಕತೆ ಜೊತೆಗೆ ಇದ್ದರು. ಸೊ ನೀವು ಇಷ್ಟಪಡ್ತೀರಾ ಅಂತ ಹೋಪ್ ಮಾಡ್ತೀವಿ. Thank you.
ತುಂಬ ಜನಕ್ಕೆ ನಿದ್ದೆ ಬರಲ್ಲ ನೈಟ್ ಹೊತ್ತು. ಏನಕ್ಕೆ ಅಂದರೆ ಒಬ್ಬೊಬ್ರಿಗೆ ಒಂದೊಂದು ಥರ ಪ್ರಾಬ್ಲಮ್ ಇರುತ್ತೆ, ಅದ್ರ ಹಿಂದೆ ಒಂದು ಪೇಯ್ನ್ ಇರುತ್ತೆ. ಅದು ತುಂಬ ಚೆನ್ನಾಗಿ ಬಂದಿದೆ, ಎಲ್ಲರೂ ಬಂದು ನೋಡಿ. Thank you.